Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಯಾವ್ಯಾವ ವೀಡಿಯೋ ಹಾಕ್ತೀನಿ ನಿಮ್ಮ ನೋಟಿಫಿಕೇಷನಲ್ಲಿ ಸಿಗುತ್ತೆ. ಮತ್ತು ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಕೊಡೋದಂತೂ ಮರೀಲೇಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನಾದ್ರು ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ. ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ತಿಳಿಸ್ತೀನಿ ಬನ್ನಿ. ನೆಕ್ಸ್ಟ್ ನಾವು ಹೂವು ಮತ್ತು ಹಣ್ಣು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೂವಿನ ಮಾರ್ಕೆಟಿಗೆ ಬಂದಿದ್ದೀವಿ. ಹೂವು ಹಣ್ಣು ಪೂಜೆಗೆ ಏನು ಬೇಕೋ ಅವೆಲ್ಲನೂ ತಗೊಂಡ್ವಿ. ಪೂಜೆಗೆ ಏನು ಬೇಕೆಲ್ಲ ತಗೊಂಡ್ವಿ ಅಂತ ಅಂದರೆ ನಿಮಗೆ ಗೊತ್ತಿರೋದು ಅನಿಸುತ್ತೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡಿದ್ದೀರಾ ಅನಿಸುತ್ತೆ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೂರ್ಯ ಅವರ ಮಾವನ ಮಗ ಅವರು ಟ್ಯಾಕ್ಟ್ರ್ ತೊಗೊಂಡಿದ್ದಾರೆ. ಆ ಟ್ಯಾಕ್ಟ್ರ್ ಪೂಜೆ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳಿದರು. ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಕೋಡಿಯಮ್ಮ ಅಂತ ದೇವರು, ಅಥವಾ ಇದು ಗಂಗೂರಮ್ಮ ಅಂತಲೂ ಕರೀತಾರೆ, ಕೆರೆ ಕೋಡಿಯಮ್ಮ ಅಂತಲೂ ಕರೀತಾರೆ. ಹೊಳೆನರಸೀಪುರ ಹತ್ರ ಸುತ್ತಮುತ್ತಲಿನ ಇರೋರಿಗೆ ಅಂತೂ ಈ ತಾಯಿ ಗೊತ್ತೇ ಗೊತ್ತಿರುತ್ತೆ, ಖಂಡಿತ ಗೊತ್ತಿರುತ್ತೆ. ಯಾಕಂದರೆ ಅಷ್ಟು ಶ್ರೇಷ್ಠ, ಪವಿತ್ರ. ಮತ್ತು ಏನು ಅಂದ್ಕೊಂಡಿರ್ತೀವಿ ಅದನ್ನು ದೇವರು ನೆರವೇರಿಸ್ಕೊಡ್ತಾಳೆ ಅಂತ ಎಲ್ಲರಿಗೂ ಗೊತ್ತು. ತುಂಬ ದೂರದಿಂದನೂ ಸಹ ಈ ದೇವರಿಗೆ ಬರ್ತಾರೆ. ನಾವು ಇಲ್ಲೇ ಹತ್ತಿರ ಇದ್ರೂ ಸಹ ನಮ್ಗೆ ಯಾವತ್ತೂ ಹೋಗೋಕ್ಕಾಗಿರ್ಲಿಲ್ಲ. ಹೋಗ್ಬೇಕು ಅಂದ್ಕೊಂಡಾಗೆಲ್ಲ ಏನೇನೋ ಆಗೋದು, ಹೋಗೋಕ್ಕೆ ಕಾಲ ಕೂಡ ಬಂದಿರಲಿಲ್ಲ ಅನಿಸುತ್ತೆ. ಇವತ್ತು ನಾವು ಒಂದು ತಾಯಿನ ದರ್ಶನ ಮಾಡಿ ನಂಗೆ ತುಂಬ ಖುಷಿ ಆಯಿತು. ನಾವಿಲ್ಲಿ ಬೆಲ್ಲದನ್ನ ಮತ್ತು ಹಣ್ಣು ತುಪ್ಪ ಮಾಡಿಸಿದ್ವಿ. ಇಲ್ಲಿ ಪ್ರಸಾದವನ್ನು ನಾವು ನೈವೇದ್ಯಕ್ಕೆ ನಾವು ಮನೆಯಿಂದ ಏನೂ ಮಾಡ್ಕೊಂಡು ಬರೋಂಗಿಲ್ಲ. ಇಲ್ಲೇ ಬಂದು ಎಲ್ಲನೂ ನಾವು ನೈವೇದ್ಯ ಮಾಡಿ, ನೈವೇದ್ಯಕ್ಕೆ ಏನೇನು ಬೇಕೋ ಅವೆಲ್ಲನೂ ಮಾಡಿಕೊಂಡು ಪೂಜೆ ಮಾಡಿಸ್ಬೇಕಾಗುತ್ತೆ. ತಾಯಿ ದರ್ಶನವನ್ನು ಕಣ್ಣು ತುಂಬಿಸ್ಕೊಂಡ್ವಿ ಇವತ್ತು. ನೆಕ್ಸ್ಟ್ ಟ್ರ್ಯಾಕ್ಟ್ರು ಪೂಜೆ ಮಾಡ್ತಿದ್ದಾರೆ ಅಲ್ಲಿನ ಪೂಜಾರಿ. ಯಾವುದೇ ಒಂದು ನಮ್ಮ ಮನೆಗೆ ವಸ್ತು ಆಗಲಿ, ಗಾಡಿ ಆಗಲಿ, ಏನೇ ಆಗಲಿ ನಾವು ತಗೊಂಡಾಗ ನಮ್ಗೆ ಇಷ್ಟವಾದ ದೇವ್ರ ಹತ್ರ ಬಂದು ಒಂದು ಪೂಜೆ ಮಾಡಿಸಿ ಹೂವು ನೀರು ಹಾಕ್ಸ್ಕೊಂಡಿದ್ರೆ ನಮಗೊಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತಲ್ಲ, ಅದು ನಿಜ ಅನ್ನಿಸ್ತು ಇವತ್ತು. ಅವರಿಗೆ ತಾಯಿ ಗಂಗೂರಮ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ನಾವು ಅಲ್ಲೇ ಪ್ರಸಾದನ ತಿಂದ್ಕೊಂಡು ಮನೆ ಹತ್ರ ಮನೆ ಕಡೆ ಬಂದ್ವಿ. ಹೋಗಬೇಕಾದ್ರೆ ಹಾಗೆ ಇಲ್ಲಿ ನಾವು ಬರೋ ದಾರಿಲಿ ನಾವು ಸಿಂಗಮ್ಮನ ದೇವರು ಅಂತ ಇಲ್ಲೇ ನಾವು ಬರೋ ಊರಿಗಿನ್ನ ಒಂದು 2-3 ಕಿಲೋಮೀಟ್ರ್ ಇದ್ದ ಹಾಗೆ ಈ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೂ ಹೋಗಿದ್ವಿ, ದೇವ್ರ ದರ್ಶನ ಪಡ್ಕೊಂಡ್ವಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ತಾಯಿ ಗಂಗೂರಮ್ಮ. ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ ವೀಡಿಯೋಗೆ ಲೈಕ್ ಕೊಡಿ.